ಅಯೋಧ್ಯೆ ಕರಸೇವಕರ ಮೇಲೆ ಕಾರ್ಯಾಚರಣೆ ಹಿನ್ನೆಲೆ ರಾಜ್ಯ ಸರ್ಕಾರದ ಕ್ರಮ ಖಂಡಿಸಿ ಹಿಂದೂ ಸಂಘಟನೆಗಳು ಪುತ್ತೂರಿನ ದರ್ಬೆ ವೃತ್ತದ ಬಳಿ ಪ್ರತಿಭಟನೆ ನಡೆಸಿವೆ. ಕರಸೇವೆಯಲ್ಲಿ ಭಾಗಿಯಾಗಿದ್ದ ಕಾರ್ಯಕರ್ತ ಚಂದ್ರಶೇಖರ್ ಬಪ್ಪಳಿಗೆ ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ 1992ರಲ್ಲಿ ಅಯೋಧ್ಯೆಯಲ್ಲಿ ನಡೆದ ಘಟನೆಯನ್ನು ಅವರು ಸ್ಮರಿಸಿದರು. ಅಯೋಧ್ಯೆಯಲ್ಲಿ ಅಂದು ಸೇರಿದ್ದ ಭಕ್ತರ ಮೇಲೆ ಯಾರಿಗೂ ನಿಯಂತ್ರಣ ಇರಲಿಲ್ಲ. ಬಿಜೆಪಿ ಮತ್ತು ವಿಶ್ವ ಹಿಂದೂ ಪರಿಷತ್ ಕರಸೇವೆಯನ್ನ ಹಮ್ಮಿಕೊಂಡಿತ್ತು. ಇನ್ನು ದೇಶದೆಲ್ಲೆಡೆ ಸುಮಾರು 5 ಲಕ್ಷಕ್ಕೂ ಮಿಕ್ಕಿದ ಕಾರ್ಯಕರ್ತರು ಅಲ್ಲಿ ಸೇರಿದ್ರು. ಡಿಸೆಂಬರ್ 6ರಂದು ಕರಸೇವೆಯನ್ನು ಉದ್ದೇಶಿಸಿ ಬಿಜೆಪಿ ವರಿಷ್ಠ ಲಾಲ್ ಕೃಷ್ಣ ಅಡ್ವಾಣಿ, ವಿಶ್ವ ಹಿಂದೂ ಪರಿಷತ್ ಮುಖಂಡರಾಗಿದ್ದ ಅಶೋಕ್ ಸಿಂಘಾಲ್ ಮೊದಲಾದವರು ಮಾತನಾಡಿದರು. ಮೊದಲು ಕೇವಲ ಬೆರಳೆಣಿಕೆಯ ಕರಸೇವಕರು ಬಾಬ್ರಿ ಮಸೀದಿಯ ಮೇಲೆ ಹತ್ತಿದರು. ಬಳಿಕ ಲಕ್ಷ ಲಕ್ಷ ಸಂಖ್ಯೆಯ ಜನ ಗುಂಬಸ್ನ ಮೇಲೆ ಹಾರೆ ಪಿಕ್ಕಾಸಿನಿಂದ ಅಗೆದಿದ್ದರು. ಅಂದು ಮಂದಿರವಲ್ಲೇ ಕಟ್ಟುವೆವು ಎನ್ನುವ ಘೋಷಣೆಯನ್ನು ಕೂಗಿದ್ದೆವು, ಇಂದು ಅಲ್ಲೇ ಮಂದಿರವನ್ನು ಕಟ್ಟಿದ್ದೇವೆ. ಸರ್ಕಾರ ಇನ್ನಷ್ಟು ಕಾರ್ಯಕರ್ತರನ್ನ ಬಂಧಿಸಲಿ, ಆಗ ಹಿಂದೂಗಳು ಮತ್ತೆ ಒಗ್ಗಟ್ಟಾಗುತ್ತಾರೆ ಎಂದು ಅವರು ಆಕ್ರೋಶ ವ್ಯಕ್ತಪಡಿಸಿದರು.
ಮಂದಿರವಲ್ಲೇ ಕಟ್ಟುವೆವು. ನಮ್ಗೆ ಗೊತ್ತಿದ್ದ ಹಾಗೆ ಒಂದು 35 ವರ್ಷಕ್ಕೆ ಹಿಂದೆ ಈ ಘೋಷಣೆಗಳನ್ನ ಕೂಗುತ್ತಾ ಬೀದಿ ಬೀದಿಯಲ್ಲಿ ನಾವು ಸುತ್ತಿದ್ದೆವು. ಅವರು ಹೇಳಿದ್ರು 4 ಬಾರಿ ಹೋರಾಟಕ್ಕೆ ಅಂತ ಹೇಳಿ. ಅಯೋಧ್ಯೆಯಲ್ಲಿ ಕರಸೇವೆಗೆ ಅಂತ ಹೋರಾಟಗಳು 2 ಬಾರಿ ನಡೆದಿತ್ತು, 2 ಬಾರಿ ಭಾಗವಹಿಸಿದ್ದು. ಮತ್ತೆ 2 ಬೇರೆ ಬೇರೆ ಹೋರಾಟಗಳು ಹುಬ್ಬಳ್ಳಿ ಮತ್ತು ಕಾಶ್ಮೀರ ಚಲೋದಲ್ಲಿ ಇದ್ದವು. ಇವತ್ತು ಶ್ರೀರಾಮನ ಕೆಲಸ ಕಾರ್ಯಗಳನ್ನ 30-32 ವರ್ಷಗಳ ಹಿಂದೆ ಮಾಡಿದಂತ ನಮ್ಮ ಹೋರಾಟಗಾರರ ವಿರುದ್ಧ ಏನು ಕೇಸುಗಳನ್ನ ಮತ್ತೆ ರಿಓಪನ್ ಮಾಡ್ತಾ ಇರುವಂತಹ ಸಿದ್ದರಾಮಯ್ಯನ ಸರ್ಕಾರಕ್ಕೆ ಧಿಕ್ಕಾರ ಹೇಳೋದಕ್ಕೋಸ್ಕರ ನಾವೆಲ್ಲರೂ ಇವತ್ತು ಸೇರಿದ್ದೇವೆ. ಕೇವಲ ಧಿಕ್ಕಾರವನ್ನು ಹೇಳುವಂತದ್ದಲ್ಲ, ಇನ್ನೂ ಕೂಡ ನೀವು ಬಂಧನ ಮಾಡಬೇಕು, ಇನ್ನೂ ಮಾಡಬೇಕು. ಹಿಂದೂ ಸಮಾಜ ಗಟ್ಟಿ ಆಗ್ತಾ ಹೋಗ್ತದೆ. ಯಾಕಂದ್ರೆ 32-33 ವರ್ಷಗಳ ಹಿಂದೆ ಹೋರಾಟವನ್ನ 500 ವರ್ಷಗಳ ಹಿಂದೆ ಆಗಿತ್ತು. ನಮಗೆ ಬುದ್ಧಿ ತಿಳಿದ ಮೇಲೆ ಅಂತೂ 35 ವರ್ಷದ ಹಿಂದಿನ ಹೋರಾಟದಲ್ಲಿ ನಾವು ಹೋರಾಟ ಮಾಡ್ತಾ ಬಂದಾಗ ಬಂಧನ ಮಾಡಿದಾಗ್ಲೇ ನಮಗೆ ಜಾಸ್ತಿ ಶಕ್ತಿ ಬಂದಿರುವಂತದ್ದು. ಯಾವ ಯಾವ ಸರ್ತಿ ಯಾವ ಯಾವ ಸರ್ಕಾರಗಳ ನಮ್ಮನ್ನ ಬಂಧನ ಮಾಡಿದ್ದಾವ ಆಗೆಲ್ಲ ನಮ್ಮ ಹೋರಾಟಗಳು ಜೋರಾಗಿ ನಡೆದಿದ್ದಾವೆ. ಈ ದೇಶಕ್ಕೆ 1947ರಲ್ಲಿ ಸ್ವಾತಂತ್ರ್ಯ ಬಂತು. ಸ್ವಾತಂತ್ರ್ಯ ಬಂದಾಗ ನಮ್ಮೆಲ್ಲರ ಕನಸಿತ್ತು ಶ್ರೀರಾಮನ ಮಂದಿರ ಮತ್ತೆ ಅಲ್ಲಿ ಉದ್ಭವ ಆಗುತ್ತೆ, ಒಂದು ಒಳ್ಳೆ ರೀತಿಯ ನಿರ್ಮಾಣ ಆಗುತ್ತೆ ದೇವಸ್ಥಾನದ್ದು ಅಂತ. ಆಗ್ಲಿಲ್ಲ. ಆವತ್ತಿನ ಪ್ರಧಾನಮಂತ್ರಿಗಳ ನೇತೃತ್ವದಲ್ಲಿ ಆ ದೇವಸ್ಥಾನಕ್ಕೆ ಬೀಗವನ್ನು ಜಡಿಯುವಂತ ಕೆಲಸ ಕೂಡ ನಡೆಯಿತು. 1949ರಲ್ಲಿ ಮತ್ತೆ ಅಲ್ಲಿ ಶ್ರೀರಾಮ ಉದ್ಭವ ಆದ ಅಂತ ಹೇಳುವಂತ ಸುದ್ದಿಯೊಂದಿಗೆ ಕೇವಲ ಅರ್ಚಕರಿಗೆ ಮಾತ್ರ ಅಲ್ಲಿ ಪೂಜೆ ಮಾಡ್ಲಿಕ್ಕೆ ಬಿಡುವಂತ ಒಂದು ಸಂದರ್ಭ ನಡೆಯಿತು. ಆದ್ರೆ ಆ ಸಂದರ್ಭದಲ್ಲಿ 85ನೇ ಇಸ್ವಿಗೆ ಸಂದರ್ಭದಲ್ಲಿ ವಿಶ್ವ ಹಿಂದೂ ಪರಿಷತ್ನ ನೇತೃತ್ವದಲ್ಲಿ ಶ್ರೀರಾಮನ ಮಂದಿರವನ್ನಲ್ಲಿ ನಾವು ಕಟ್ಟಬೇಕು ಅಂತ ಹೇಳುವಂತ ಯಾವ ಪ್ರತಿಜ್ಞೆಯನ್ನು ಮಾಡಿದಂತ ಇಡೀ ದೇಶದ ಹಿಂದೂ ಸಮಾಜ ಮತ್ತೆ ಆ ಹಿಂದೂ ಸಂಘಟನೆ ಮುಖಾಂತರ ರಾಮನನ್ನ ಮತ್ತೆ ಕಟ್ಟಬೇಕು ಅಂತ ಹೇಳಿ ಮಂದಿರವನ್ನು ಕಟ್ಟುವ ಮೇಲೆ.